ರಾಜ್ಯ ಸರ್ಕಾರ ಬೆಂಗಳೂರಿಗರಿಗೆ ಪದೇ ಪದೇ ಬೆಲೆ ಏರಿಕೆಯ ಬರೆಯನ್ನ ಹಾಕ್ತಾ ಇದೆ. ಈ ದುಬಾರಿ ದುನಿಯಾದಲ್ಲಿ ಏನಾಗ್ತಾ ಇದೆ ಬೆಂಗಳೂರು ನಗರಕ್ಕೆ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಒಂದೊಂದೇ ದರವನ್ನ ರಾಜ್ಯ ಸರ್ಕಾರ ಏರಿಕೆ ಮಾಡ್ತಾ ಇರೋದ್ರಿಂದ ಜನಸಾಮಾನ್ಯರು ಹೇಗೆ ಬದುಕೋದು, ಈ ಪ್ರಶ್ನೆ ಮೂಡ್ತಾ ಇದೆ. ದುಬಾರಿ ದುನಿಯಾದಲ್ಲಿ ಈ ನಗರಕ್ಕೆ ಏನಾಗಿದೆ? ಬೆಂಗಳೂರಿಗರಿಗೆ ರಾಜ್ಯ ಸರ್ಕಾರ ಪದೇ ಪದೇ ಬರೆ ಹಾಕುವ ಕೆಲಸ ಮಾಡ್ತಾ ಇದೆ. ಒಂದೊಂದೇ ದರ ಏರಿಕೆ ಆಗ್ತಾ ಇದ್ರೆ ಜನಸಾಮಾನ್ಯರು ಹೇಗೆ ಬದುಕಬೇಕು? ಬಸ್, ಮೆಟ್ರೋ, ಹಾಲು, ಕರೆಂಟ್ ಬಳಿಕ ಈಗ ನೀರಿನ ಸರದಿ. ಸಿಲಿಕಾನ್ ಸಿಟಿ ಜನರಿಗೆ ಮತ್ತೊಂದು ದರ ಏರಿಕೆಯ ಶಾಕ್ ರಾಜ್ಯ ಸರ್ಕಾರ ನೀಡಿರುವುದು. ವರ್ಷದ ಮೊದಲ ಆರಂಭದಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ರಾಜ್ಯ ಸರ್ಕಾರ ಜಾನ್ ರಾಜ್ಯದ ಜನತೆಗೆ ಬೆಲೆ ಏರಿಕೆಯ ಶಾಕ್ ಅನ್ನ ನೀಡ್ತಾ ಇದೆ. ಪದೇ ಪದೇ ಬೆಲೆ ಏರಿಕೆಯನ್ನ ಮಾಡ್ತಾ ಇರೋದು. ಇನ್ನು ದಿನ ಬಳಕೆಯ ವಸ್ತುಗಳ ರೇಟ್ ಕೂಡ ಹೆಚ್ಚಿಗೆ ಆಗ್ತಾ ಇರೋದು. ಪ್ರಮುಖವಾಗಿ ಈ ಹಿಂದೆ ಮೆಟ್ರೋ ರೇಟ್, ಬಸ್ ಆಯಿತು, ಅದಾದ್ಮೇಲೆ ವಿದ್ಯುತ್ ಆಯಿತು. ಕೇಂದ್ರ ಸರ್ಕಾರದಿಂದಲೂ ಕೂಡ ಕೆಲವೊಂದಷ್ಟು ಬೆಲೆ ಏರಿಕೆಯನ್ನ ಮಾಡಿದ್ರು. ನಂತರದಲ್ಲಿ ಬಿಜೆಪಿ ಸರ್ಕಾರ ಕೂಡ ಜನ ಆಕ್ರೋಶ ಯಾತ್ರೆಯನ್ನ ಕೂಡ ಕೈಗೊಂಡಿದೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡಿದ್ರು ಕೂಡ ಮತ್ತೆ ನೀರಿನ ರೇಟನ್ನ ಹೆಚ್ಚಿಗೆ ಮಾಡಿರೋದು. ಮನೆಯಲ್ಲಿ ಬೇಕಾಬಿಟ್ಟಿ ನೀರನ್ನ ಬಳಸೋ ಮುನ್ನ ಎಚ್ಚರವಾಗಿರ್ಬೇಕು. ಕಾವೇರಿ ನೀರು ಸ್ವೀಟ್ ಅಂತ ಕುಡಿಯೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು. ಇನ್ನು ಮುಂದೆ ನೀವು ಕುಡಿಯುವ ಕಾವೇರಿ ನೀರು ಕೂಡ ದುಬಾರಿ, ಅದನ್ನ ನೆನ್ಪಿಟ್ಕೊಳ್ಬೇಕಾಗತ್ತೆ. ಬೆಂಗಳೂರಿಗರ ಜೇಬಿಗೆ ಕತ್ತರಿ ಹಾಕೋದಕ್ಕೆ ಮುಂದಾಗಿದೆ B W S S B. ಕೊನೆಗೂ ನೀರಿನ ಬೆಲೆ ಏರಿಕೆಗೆ ರಾಜ್ಯ ಸರ್ಕಾರ ಮುಂದಾಗಿರೋದು. ಇಂದಿನಿಂದ ನೀರಿನ ಪರಿಷ್ಕೃತ ದರ ಜಾರಿಯಾಗುವ ಸಾಧ್ಯತೆ ಇದೆ. ಇನ್ನು ಮನೆಗಳಲ್ಲಿ ಬೇಕಾಬಿಟ್ಟಿಯಾಗಿ ನೀರನ್ನ ಬಳಸೋದಕ್ಕಿಂತ ಮುಂಚೆ ಎಚ್ಚರಿಕೆಯನ್ನ ವಹಿಸಬೇಕು. ಇನ್ನು ಕಾವೇರಿ ನೀರು ಸ್ವೀಟು ಅಂದ್ಬಿಟ್ಟು ಕುಡಿಯೋದಕ್ಕೆ ಮುಂಚೆ ಖಂಡಿತವಾಗ್ಲೂ ಯೋಚನೆ ಮಾಡಲೇಬೇಕಾಗತ್ತೆ. ಇನ್ಮುಂದೆ ನೀವು ನೀರು ಕುಡಿಯೋದಕ್ಕಿಂತ ಮುಂಚೆ ಇದನ್ನ ಗಮನದಲ್ಲಿಟ್ಕೊಳ್ಬೇಕು. ಕಾವೇರಿ ನೀರು ಇನ್ಮುಂದೆ ದುಬಾರಿಯಾಗಿರುತ್ತೆ. ಪ್ರಮುಖವಾಗಿ ಎಸ್ಪೆಷಲಿ ಬೆಂಗಳೂರಿಗರ ಜೇಬಿಗೆ B W S S B ಕತ್ತರಿ ಹಾಕೋದಕ್ಕೆ ಮುಂದಾಗಿದೆ. ಈಗಾಗಲೇ ಬೆಂಗಳೂರಿಗರು ಬೆಲೆ ಏರಿಕೆಯ ದರದಿಂದ ತತ್ತರಿಸಿ ಹೋಗ್ತಾ ಇದ್ದಾರೆ. ಮೆಟ್ರೋದಲ್ಲಿ ಪ್ರಯಾಣ ಮಾಡೋದಕ್ಕಾಗ್ತಾ ಇಲ್ಲ, ದಿನಬಳಕೆಯ ವಸ್ತುಗಳನ್ನ ಖರೀದಿ ಮಾಡೋದಕ್ಕಾಗ್ತಾ ಇಲ್ಲ. ಇದರ ಮಧ್ಯೆ ಈಗ ಮತ್ತೆ ನೀರಿನ ದರ ಏರಿಕೆಯಾಗಿರೋದು. ಕಳೆದ ಎರಡು ತಿಂಗಳಿನಿಂದ ನೀರಿನ ಬೆಲೆ ಏರಿಕೆಗೆ ರಾಜ್ಯ ಸರ್ಕಾರ ಸರ್ಕಸ್ ಮಾಡ್ತಾ ಇದೆ. ದರ ಏರಿಕೆಯ ಬಗ್ಗೆ ಈ ಹಿಂದೆಯೇ ಸುಳಿವನ್ನ ಕೂಡ D C M D K Shivakumar ನೀಡಿದ್ರು. ವಸತಿ ಬಳಕೆಯ ಪ್ರತಿ ಲೀಟರ್ಗೆ ಒಂದು ಪೈಸೆ ಏರಿಕೆ ಮಾಡೋದು ಫಿಕ್ಸ್ ಅಂತ ಹೇಳಿದ್ರು. ವಸತಿ ಕಟ್ಟಡಗಳಿಗೆ ಪೂರೈಸುವ ನೀರಿಗೆ ನಾಲ್ಕು ಸ್ಲ್ಯಾಬ್ ದರ ಏರಿಕೆಯಾಗಿರೋದು. ಒಂದು ಪೈಸೆ ಹೆಚ್ಚಳ ಮಾಡೋದಕ್ಕೆ ರಾಜ್ಯ ಸರ್ಕಾರವೇ ಅನುಮೋದನೆಯನ್ನ ನೀಡಿದೆ.
ಅಶ್ವವೇಗಕ್ಕೆ ಜಲಮಂಡಳಿಯ ಅಧಿಕಾರಿಗಳಿಂದ ಮಾಹಿತಿ ಸಿಕ್ಕಿರೋದಿದು. ಕಳೆದ ಎರಡು ತಿಂಗಳಿಂದ ನೀರಿನ ಬೆಲೆ ಏರಿಕೆಗೆ ರಾಜ್ಯ ಸರ್ಕಾರ ಸರ್ಕಸ್ ಮಾಡ್ತಾ ಇದೆ. ಈ ಹಿಂದೆ ಕೂಡ ಏನು ನೀರಿನ ದರವನ್ನ ಹೆಚ್ಚಿಗೆ ಮಾಡ್ತೀವಿ ಅನ್ನೋದರ ವಿಚಾರವನ್ನ ಕುರಿತಾಗಿ ಡಿ ಕೆ ಶಿವಕುಮಾರ್ ಅವರು ಕೂಡ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಇದರ ಕುರಿತಂತೆ ಈಗ ವಸತಿ ಬಳಕೆಗಾಗಿ ಪ್ರತಿ ಲೀಟರ್ ನೀರಿಗೆ ಒಂದು ಪೈಸೆ ಹೆಚ್ಚಳವಾಗುತ್ತೆ. ಇನ್ನು ವಸತಿ ಕಟ್ಟಡಗಳಿಗೆ ಪೂರೈಸುವ ನೀರಿಗೆ ನಾಲ್ಕು ಸ್ಲ್ಯಾಬ್ ದರ ಹೆಚ್ಚಳ ಆಗ್ತಾ ಇರೋದು. ಅಂದ್ರೆ ಈ ಒಂದು ಪೈಸಾ ಹೆಚ್ಚಳ ಮಾಡೋದಾಗಿ D C M D K Shivakumar ಅವರು ಹೇಳಿಕೆ ನೀಡಿದ ನಂತರದಲ್ಲಿ ರಾಜ್ಯ ಸರ್ಕಾರ ಅದಕ್ಕೆ ಅನುಮೋದನೆಯನ್ನ ಕೂಡ ನೀಡಿರೋದು.
ನಾವೀಗೇನು ದರವನ್ನು ಫಿಕ್ಸ್ ಮಾಡೋಕ್ಕೆ ಹೊರಟಿದ್ದೇವೆ, ಅದು ಬಹುತೇಕ ಸಾಮಾನ್ಯ ವರ್ಗದವರಿಗೆ ಅಷ್ಟೊಂದು ಲಘುವಾಗಿ ಒತ್ತಡ ಆಗುತ್ತೆ ಹೊರತು ಹೆಚ್ಚು ಒತ್ತಡ ಆಗ ಆಗೋಕ್ಕಿಲ್ಲ. ಯಾಕಂದರೆ ಈಗಾಗಲೇ ಹೇಳಿದ ಪ್ರಕಾರ ನಾವು ಒಂದು ಲೀಟ್ರಿಗೆ ಒಂದು ಲೀಟ್ರಿಗೆ ಪ್ರತಿ ಸ್ಲಾಬ್ ವೈಸು ಸ್ಲಾಬ್ಗಳನ್ನು ಇಟ್ಕೊಂಡಿದ್ದೇವೆ. ಈಗ ಏನು ಡೊಮೆಸ್ಟಿಕ್ ಕನೆಕ್ಷನ್ಸ್ ಇದೆ, ಡೊಮೆಸ್ಟಿಕ್ ಕನೆಕ್ಷನ್ಸ್ಗಳಿಗೆ ಮ್ಯಾಕ್ಸಿಮಮ್ ಅಂದರೆ ಗರಿಷ್ಠ ಅಮೌಂಟ್ಗಳು ಏನಿದೆ ಅದಕ್ಕೆ ಮಾತ್ರ ನಾವು ಒಂದು ಪೈಸಾ ಪರ್ ಲೀಟ್ರು ಹೆಚ್ಚು ಮಾಡೋದಕ್ಕೆ ಯೋಚನೆ ಮಾಡ್ತಿದ್ವಿ. ಆದರೆ ಕನಿಷ್ಠ ಏನು ತಗೊಳ್ತಾ ಇದ್ದಾರೆ ಅಂದರೆ zero to eight thousand litre slab ಇದೆ, ಅದಕ್ಕೆ ಕೇವಲ ಜೀರೋ ಪಾಯಿಂಟ್ ಒನ್ ಜೀರೋ ಪೈಸಾ ಅಂದರೆ ಒಂದು ಪೈಸಾಕ್ಕಿಂತ ತುಂಬ ಕಡಿಮೆ, zero point one five paisa per ಲೀಟ್ರಿಗೆ ಹೆಚ್ಚು ಮಾಡೋದಕ್ಕೆ.
ಅರ್ಧ ಪೈಸೆ.
ಅರ್ಧ ಪೈಸಾ ಕೂಡ ಇಲ್ಲ, ಕಾಲು ಪೈಸಾ ಕೂಡ ಇಲ್ಲ, ಕಾಲು ಪೈಸಾಕ್ಕಿಂತ ಕಡಿಮೆ. ಅಂದರೆ zero to eight thousand litre ಏನಿದೆ ಆ ಕ್ಯಾಟಗರಿಗೆ ಕೇವಲ ಹದಿನೈದು ಜೀರೋ ಪಾಯಿಂಟ್ ಒಂದು ಐದು ಪೈಸಾ ಅಂದರೆ ಜೀರೋ ಪಾಯಿಂಟ್ ಹದಿನೈದು ಪೈಸಾ, ಒಂದು ಪೈಸಾಕ್ಕಿಂತ ಕಡಿಮೆ, ತುಂಬ ಕಡಿಮೆ, ಕಾಲು ಪೈಸಾಕ್ಕಿಂತ ಕಡಿಮೆ.
ರಾಜ್ಯ ಸರ್ಕಾರ ಈಗಾಗಲೇ ಬೆಂಗಳೂರಿಗರಿಗೆ ಶಾಕ್ ನೀಡಿದೆ. ಮುಖ್ಯವಾಗಿ ನೀರಿನ ದರವನ್ನು ಕೂಡ ಏರಿಕೆ ಮಾಡಿರೋದು. ಹಾಗಾದ್ರೆ ದರ ಏರಿಕೆಯ ಶಾಕ್ನಲ್ಲಿ ಯಾವ್ಯಾವ ವಿಚಾರಗಳಿಗೆ ಅಥವಾ ಯಾವ್ಯಾವ ನೀರನ್ನ ಬಳಕೆ ಮಾಡೋದಕ್ಕೆ ರೇಟನ್ನು ಜಾಸ್ತಿ ಮಾಡಿದೆ ಅಂತ ಹೇಳ್ತಾ ಹೋಗ್ತೀವಿ. ಗೃಹ ಬಳಕೆಯ ಕನೆಕ್ಷನ್ಗೆ ಪ್ರತಿ ಲೀಟರ್ಗೂ ಕೂಡ ಒಂದು ಪೈಸೆ ಹೆಚ್ಚಳ ಆಗಿರೋದು. ಇನ್ನು ಸೊನ್ನೆಯಿಂದ ಎಂಟು ಸಾವಿರ ಲೀಟರ್ ಸ್ಲ್ಯಾಬ್ ಏನಿದೆ ಇದಕ್ಕೆ ಸೊನ್ನೆ ಪಾಯಿಂಟ್ ಒಂದು ಐದು ಪೈಸಾ ಹೆಚ್ಚಳವಾಗಿದೆ. ಇನ್ನು ಎಂಟರಿಂದ ಇಪ್ಪತ್ತೈದು ಸಾವಿರ ಲೀಟರ್ ಸ್ಲ್ಯಾಬ್ ಏನಿದೆ ಇದಕ್ಕೆ ಸೊನ್ನೆ ಪಾಯಿಂಟ್ ನಾಲ್ಕು ಸೊನ್ನೆ ಪೈಸಾ ಹೆಚ್ಚಳವಾಗಿರೋದು. ಇನ್ನು ಇಪ್ಪತ್ತೈದರಿಂದ ಐವತ್ತು ಸಾವಿರ ಲೀಟರ್ ಸ್ಲ್ಯಾಬ್ ಏನಾದರೂ ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಸೊನ್ನೆ ಪಾಯಿಂಟ್ ಎಂಟು ಸೊನ್ನೆ ಪೈಸಾ ಹೆಚ್ಚಳವಾಗಿದೆ. ಇನ್ನು ಐವತ್ತು ಸಾವಿರದಿಂದ ಒಂದು ಲಕ್ಷ ಲೀಟರ್ ಏನಾದರೂ ಬಳಕೆ ಮಾಡಲಾಗತ್ತೆ ಅಂತ ಇದ್ರೆ ಅದಕ್ಕೆ ಒಂದು ಪೈಸಾ ಹೆಚ್ಚಳ ಆಗಿರೋದು. ಇನ್ನು ಪ್ರತಿ ವರ್ಷ ಏಪ್ರಿಲ್ನಿಂದ ಹಿಡಿದು ಇನ್ನು ಶೇಕಡ ಮೂರರಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದೆ. ಇನ್ನು ಗೃಹ ಬಳಕೆದಾರರಿಗೆ ತಿಂಗಳಿಗೆ ಅಂದ್ರೆ ಮನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ನೀರನ್ನ ಯೂಸ್ ಮಾಡ್ಕೊಳ್ತೀರಾ ಅಂತ ಆದ್ರೆ ಇದಕ್ಕೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಹೊರೆ ಬೀಳತ್ತೆ ಬೆಂಗಳೂರಿಗರಿಗೆ ಎಸ್ಪೆಷಲಿ. ಇನ್ನು ವಾಣಿಜ್ಯ ಬಳಕೆದಾರರಿಗೆ ಅಂದ್ರೆ ಕಮರ್ಷಿಯಲ್ ಯೂಸ್ ಏನಾದ್ರೂ ಮಾಡ್ಕೊಳ್ಬೇಕು ನಾವು ಅಂತ ಇದ್ರೆ ಐವತ್ತು ರೂಪಾಯಿಂದ ಅರುವತ್ತು ರೂಪಾಯಿ ಹೆಚ್ಚಳವಾಗುತ್ತೆ. ಒಟ್ಟಾರೆಯಾದಂತಹ ಚಿತ್ರಣವನ್ನ ನೋಡಿದ್ರೆ ಈ ಐವತ್ತು ಸಾವಿರದಿಂದ ಒಂದು ಲಕ್ಷ ಲೀಟರ್ ಏನಿದೆ ದಿನ ಬಳಕೆಯಾಗಿ ನೀರನ್ನ ಬಳಕೆ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ಪ್ರತಿ ಲೀಟರ್ಗೆ ಒಂದು ಪೈಸೆ ಹೆಚ್ಚಳ ಮಾಡೋದ್ರ ಮೂಲಕ ರಾಜ್ಯ ಸರ್ಕಾರ ಬೆಂಗಳೂರಿಗರಿಗೆ ಮತ್ತೆ ದರ ಏರಿಕೆಯ ಬೆಲೆಯನ್ನ ಏರಿಕೆ ಮಾಡಿರೋದು. ಈಗಾಗಲೇ ಬೆಂಗಳೂರಿಗರು ದರ ಏರಿಕೆಯಿಂದ ಬೇಸತ್ತು ಹೋಗಿದ್ದಾರೆ, ತತ್ತರಿಸಿ ಹೋಗಿದ್ದಾರೆ. ಇನ್ನು ಈಗ ಮತ್ತೆ ನೀರಿನ ದರ ಏರಿಕೆಯ ಶಾಕ್ ಎದುರಾಗಿರೋದು. ಇನ್ನು ಮನೆಯಲ್ಲೂ ಕೂಡ ನೀರನ್ನ ಬಳಸಬೇಕು, ಕಾವೇರಿ ನೀರು ಸ್ವೀಟ್ ಆಗಿರತ್ತೆ ಅಥವಾ ಕಂಫರ್ಟೇಬಲ್ ಆಗಿರತ್ತೆ ಅಂತ ಬೇಕಾಬಿಟ್ಟಿ ಬಳಸೋದಕ್ಕಿಂತ ಮುಂಚೆ ಎಚ್ಚರವಾಗಿರ್ಬೇಕು. ರಾಜ್ಯ ಸರ್ಕಾರ ಪ್ರತಿಯೊಂದು ವಸ್ತುಗಳ ದರದ ಒಂದು ದರವನ್ನ ಏನು ಹೆಚ್ಚಳ ಮಾಡ್ತಾ ಇದೆ, ಈಗ ನೀರಿಗೂ ಕೂಡ ರಾಜ್ಯ ಸರ್ಕಾರದ ಕಣ್ಣು ಬಿದ್ದಿರೋದು. ಇನ್ನೊಂದು ಕಡೆ ನಾವು ವಿಚಾರವನ್ನ ಹೇಳಲೇಬೇಕಾಗತ್ತೆ, ಬಿಜೆಪಿ ನಾಯಕರು ಒಂದು ಕಡೆ ಜನಾಕ್ರೋಶ ಯಾತ್ರೆಯನ್ನ ದರವನ್ನ ಇಳಿಕೆ ಮಾಡಬೇಕು ಅನ್ನೋದ್ರ ಕುರಿತಾಗಿ ಈಗಾಗಲೇ ಪ್ರತಿಭಟನೆಯನ್ನ ಮಾಡ್ತಾ ಇದ್ರೆ ರಾಜ್ಯ ಸರ್ಕಾರ ಇದಕ್ಕೆಲ್ಲ don't care ಅನ್ನುವಂತಹ ಏನು ಲಕ್ಷಣವನ್ನ ತೋರಿಸ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.